ಕುರಿಗಾಯಿ ಹನುಮಂತನಿಗೆ ನಿಜಕ್ಕೂ ಏನಾಗಿದೆ? ಹೌದು, ಇದೊಂದು ಭಾಳ ದೊಡ್ಡ ಭೀಕರವಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕುರಿಗಾಯಿ ಹನುಮಂತ ಇನ್ನೇನು ಬಿಗ್ ಬಾಸ್ಗೆ ಕೂಡ ಈ ಸತಿ ಬರ್ತಾನೆ ಅಂತ ಕೂಡ ಸಾಕಷ್ಟು ಜನ ಅಂದುಕೊಂಡಿದ್ರು. ಇದೇ ಸಂದರ್ಭದಲ್ಲಿ ದೊಡ್ಡ ಆಘಾತದ ಸುದ್ದಿ ಸಿಕ್ಕಿದೆ. ಹೌದು, ಇನ್ನಿಲ್ಲ ಅಂತ. ಹಾಗಾದರೆ ಕುರಿಗಾಯಿ ಹನುಮಂತನಿಗೆ ನಿಜಕ್ಕೂ ಆಗಿದ್ದೇನು ಅಂತ ನೋಡ್ತಾ ಬಂದರೆ, ಸರಿಗಮಪದ ಮೂಲಕ ಎಲ್ಲ ಒಂದು ಹಳ್ಳಿಯಲ್ಲಿದ್ದಂಥ ಈತ ಜೀ ಕನ್ನಡಕ್ಕೆ ಬಂದು ದೊಡ್ಡ ಹೆಸರು ಕೂಡ ಮಾಡಿದ. ತದನಂತರ DKD ಕಾರ್ಯಕ್ರಮ ಮತ್ತು ರಿಯಾಲಿಟಿ ಶೋಗಳಲ್ಲೂ ಕೂಡ ಈತ ಭಾಗವಹಿಸಿ ಶುರು ಮಾಡಿದ. ನಂತರ ದಿನಗಳೇ ಬರುತ್ತಾ ಹನುಮಂತನ ಬೇಡಿಕೆ ಕಡಿಮೆ ಆಯಿತು. ಮತ್ತು ಅಷ್ಟೇ ಅಲ್ಲ, ಸಿನಿಮಾಗಳಲ್ಲೂ ಕೂಡ ಅಂದುಕೊಂಡು ಮಾಡೋ ಅವಕಾಶಗಳು ಕೂಡ ಸಿಗಲಿಲ್ಲ. ಈ ಎಲ್ಲ ಕಾರಣದಿಂದಾಗಿ ಮತ್ತಷ್ಟು ಕುರಿಗಳನ್ನು ಮಾಡಿಕೊಂಡು ಬೆಂಗಳೂರಿನಲ್ಲಿದ್ದಂಥ ಸೈಟನ್ನು ಕೂಡ ಮಾರಿ ಇಂದು ನೆಮ್ಮದಿಯಾಗಿ ಊರಿನಲ್ಲಿ ಇದ್ದಾನೆ. ಮುಂದಿನ ತಿಂಗಳು ಆತನ ಮದುವೆನೂ ಕೂಡ ಈಗ ಫಿಕ್ಸ್ ಆಗಿದೆ. ಇದೇ ಸಹ ಬಿಗ್ ಬಾಸ್ಗೆ ಕೂಡ ಬರ್ತಾನೆ ಅಂತಲೂ ಕೂಡ ಹೇಳಲಾಗ್ತಾ ಇದ್ರು. ಸದ್ಯ ಮದುವೆ ಕೂಡ ಫಿಕ್ಸ್ ಆಗಿರೋದ್ರಿಂದ ಬರ್ಬೋದು, ಬರ್ದೇನೆ ಇರ್ಬೋದು ಅಂತ ಕೂಡ ಹೇಳಲಾಗ್ತದೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಚಿತ್ರರಂಗದಿಂದ ಕಂಪ್ಲೀಟಾಗಿ ಇನ್ನಿಲ್ಲವಾಗಿದ್ದಾನೆ. ಸಂಪೂರ್ಣವಾಗಿ ನಮ್ಮ ಕುರಿಗಾಯಿ ಹನುಮಂತ ದೂರವಾಗಿದ್ದಾನೆ.